A1TV news ವೀಕ್ಷಕರಿಗೆ ಸ್ವಾಗತ. ರೈತರಿಗೆ ಅನುಕೂಲವಾಗುವಂತೆ ದಾರಿ ಬಿಡಿಸಿದ ಕಂದಾಯ ಹಾಗೂ ಭೂಮಾಪನ ಇಲಾಖೆಯ ಅಧಿಕಾರಿಗಳು. ಹೌದು ವೀಕ್ಷಕರೇ, ರೈತರಿಗೆ ತಮ್ಮ ಜಮೀನುಗಳಿಗೆ ಹೋಗಿ ಬರಲು ರೈತರಿಗೆ ಅನುಕೂಲವಾಗುವಂತೆ ದಾರಿ ಬಿಡಿಸಿ ಕೊಟ್ಟ ಘಟನೆ ಮುಂಗಾನಹಳ್ಳಿ ಹೋಬಳಿಯ ಲಕ್ಕೇಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಎಸ್ ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಲಕ್ಕೇಪಲ್ಲಿ ಗ್ರಾಮದಿಂದ ಗುಟ್ಟಹಳ್ಳಿ ಗ್ರಾಮದವರೆಗೂ ಇರುವ ದಾರಿ ಗುರುತಿಸಿಕೊಡಲು ರೈತರು ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದು, ಅವರ ಆದೇಶದಂತೆ ರಾಜಸ್ವ ನಿರೀಕ್ಷಕರಾದ ಕೊಟ್ರೇಶ್, ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಸದರಿ ಗ್ರಾಮದ ಸರ್ವೆ ನಂಬರ್ 142 ಮತ್ತು 85, 119, 113 ಎಸ್ ಸರ್ವೆ ನಂಬರ್ಗಳಲ್ಲಿ ಬರುವ ಜಮೀನುಗಳನ್ನು ಅಳತೆ ಮಾಡಿ ರೈತರಿಗೆ ಅನುಕೂಲವಾಗುವಂತೆ ದಾರಿ ಗುರುತಿಸಿ ಒತ್ತುವರಿಯಾಗಿದ್ದನ್ನು ತೆರವುಗೊಳಿಸಿದ್ದಾರೆ. ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಮಾತನಾಡಿ, ರೈತರಿಗೆ ಕೃಷಿ ಚಟುವಟಿಕೆಗಳನ್ನು ಮಾಡಲು ದಾರಿ ಇಲ್ಲದೇ ಇರುವ ಕಾರಣಕ್ಕೆ ಅನಾನುಕೂಲವಾಗುತ್ತಿತ್ತು. ರೈತರು ಸರ್ವೆ ನಡೆಸಿ ದಾರಿ ಬಿಡಿಸಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದರು. ಅದರಂತೆ ಎಂದು ಕಂದಾಯ ಮತ್ತು ಭೂಮಾಪನ ಇಲಾಖೆ ಅಧಿಕಾರಿಗಳು ಜಂಟಿ ಸರ್ವೆ ನಡೆಸಿ ರೈತರಿಗೆ ಅನುಕೂಲವಾಗುವಂತೆ ದಾರಿ ಬಿಡಿಸಿಕೊಡಲಾಗಿದೆ ಎಂದು ವಿವರಿಸಿದರು.
ದಾರಿಗೆ ಎಷ್ಟು ಚೈನ್ ಇದೆ ನೋಡಿ ಒಂದ್ಸತಿ. ಹಾ ಹೌದು, ಅಂದ್ರೆ ನೀವು ಹೆಚ್ಚಿಗೆ ಹೆಂಗ್ ಹಾಕ್ತಾ ಇದ್ದೀರಾ? ಹೆಂಗ್ ಹಾಕ್ತೀರಾ ಹೆಚ್ಚಿಗೆ? ಹೆಚ್ಚಿಗೆ ಹೆಂಗ್ ಆಗತ್ತಾ?
ಅವ್ರು ಮಾತಾಡ್ಕೊಂಡು ಇದು ಮಾಡ್ತಾ ಇರೋದು. ಈ ಕಡೆ ನಾವು ಹೋಗಲ್ಲ, ಈ ಕಡೆ ನಾವು ಬಿಟ್ಕೊಡಿ ಅಷ್ಟೇ.
ಅಲ್ಲ ಸರ್, ಎಂಟು ಬಿಡಿ.
ಈಗ ಇಲ್ಲೇ ಅಲ್ರಿ ಬಿಟ್ಟಿರೋದು, ಇನ್ನೇನ್ರಿ ಬಿಟ್ಟಿರೋದು?
ಹೌದು ಸರ್, ಇದೇನು ಹೈ ಟೆನ್ಷನ್ ವೈರ್ ತಗೊಂಡಿಲ್ಲ, ನಾವೇನು ಕರೆಂಟ್ ಇಟ್ಕೊಂಡು ಸಾಯೋದೇನು ಸರ್ ನಾವು?
ಇದು ನಾನೇನ್ ಮಾಡಕ್ಕಾಗ್ತದೆ?
ಹೌದು, ನಿಮ್ ನಕಾಶಲ್ಲಿ ಮಾಡಿ ನೀವು ಯಾಕೆ ಯಾಕೆ ಅವ್ರ ಫೇವರ್ ಮಾಡ್ತಾ ಇದ್ದೀರಾ?
ಹಾಂ, ಅಲ್ಲೇ ನಾ ಯಾರು ಫೇವರ್ ಮಾಡ್ತಾ ಇಲ್ಲ.
ಆಯ್ತು, ನಕಾಶಲ್ಲಿ ಮಾಡ್ಬಿಡಿ ನೀವು. ನಕಾಶಲ್ಲಿ ಇದಂದ್ರೆ ನೋಡಪ್ಪ ಎಷ್ಟು ಚೈನ್.
ನೀವು ಹೆಂಗಾದ್ರೆ ಅಲ್ಲಿನ ನೀವು ನಕಾಶೆಲ್ಲ ಕೊಡಿ ಕೊಡಿ ಅಂತ ಕೇಳಬೇಕಿತ್ತು
ಹೌದು, ನಕಾಶಲ್ಲೇ ಬಿಡಿ, ನಮ್ಮೆಲ್ಲ ಒಂದೇ ಫ್ಯಾಮಿಲಿ, ನಾವು ಒಪ್ಕೋತೀವಿ ಬಿಡಿ.
ನೀವು.
ಇಲ್ಲ ತಾನೆ ನೀವು ಕೊಟ್ಟಿಲ್ಲ ತಾನೆ?
ರೀ ಅದನ್ನ ಬಿಡ್ರಿ, ನನಗೆ ಇವಾಗ ಈಗ ಏನಿಲ್ಲ, ದಾರಿ ಕೊಡಿಸ್ಬೇಕಷ್ಟೇ.
ದಾರಿ ಕೊಡಿಸಿ ಅಷ್ಟೇ, ನಮ್ಗೆ ಅಷ್ಟೇ ಅಷ್ಟೇ ಬೇಕು, ಅಷ್ಟೇ ಆಯ್ತು ಆಯ್ತು, ದಾರಿ ಕೊಡಿಸಿ ಅಷ್ಟೇ, ಆಯ್ತು ಅಷ್ಟೇ ಆಯ್ತು ಕೊಡಿ ನೀವು.
ಅದು ಇದೆಲ್ಲ ಪ್ರಶ್ನೆ ಮಾಡಬೇಡಿ ನೀವೆಲ್ಲ. ಅದೆಲ್ಲ ಸುಮ್ಮನೆ ಡ್ರ್ಯಾಗ್ ಮಾಡ್ಕೊಂತ ಹೋದ್ರೆ ಅದು ದೊಡ್ಡದಾಗ್ತಾ ಹೋಗ್ತದೆ.
ನಾವು ಡ್ರ್ಯಾಗ್ ಮಾಡಿಲ್ಲ, ನೀವು ಇದನ್ನು ಡೈವರ್ಟ್ ಮಾಡಿದ್ರೆ ನಾಳೆ ಬೆಳಗ್ಗೆ ನಾವು ಪ್ರಾಬ್ಲಮ್ ಆಗತ್ತೆ ಅಷ್ಟೇ.
ಸರ್ ಇವಾಗ ಇಲ್ಲಿ ದಾರಿ ಮಾಡ್ಕೊಡಿ, ಸುಮ್ಮನೆ ಆ ಕಡೆ ಹೋಗಕ್ಕಾಗಲ್ಲ ಸರ್.
ಬನ್ನಿ ಈ ಕಡೆ ಬನ್ರಿ.
ಕರೆಂಟ್.
ಮುಂಗಾನಹಳ್ಳಿ ಹೋಬಳಿ ಲಕ್ಕೇಪಲ್ಲಿ ಗ್ರಾಮದ ಸರ್ವೆ ನಂಬರ್ 85ರಲ್ಲಿ ದಾರಿ ಬಿಡ್ಸೋಕ್ಕೆ ನಾವು ಈಗ ಇವತ್ತು ಬಂದಿದ್ದೀವಿ. ನಮ್ಮ ಜೊತೆ ರಾಜಸ್ವ ನಿರೀಕ್ಷಕರು ಹಾಗೂ ಗ್ರಾಮ ಲೆಕ್ಕಿಗರು ಬಂದಿದ್ದಾರೆ. ಇವತ್ತು ಉದ್ದೇಶ ಏನಂತ ಅಂತ ಹೇಳಿದ್ರೆ, ಈ ಸರ್ವೆ ನಂಬರ್ 85ರಲ್ಲಿ 85ಕ್ಕೆ ದಾರಿ ಬೇಕಾಗಿತ್ತು. ಇದರಲ್ಲಿ 142 ಮತ್ತು 85, 119 ಹಾಗೂ 113 ಗುಟ್ಟಪಾಳ್ಯ ಗ್ರಾಮದವರೆಗೂ ಇದು ದಾರಿ ಇತ್ತು. ಇದನ್ನು ಬಿಡ್ಸೋಕ್ಕೆ ತೆರವುಗೊಳಿಸೋಕ್ಕೆ ಇದು ತಾಲೂಕು ಆಫೀಸ್ಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು ಈ ಗ್ರಾಮಸ್ಥರೆಲ್ಲ ಸೇರಿ. ನಮಗೆಲ್ಲ ಹೀಗೆಲ್ಲ ಸಮಸ್ಯೆ ಆಗ್ತಾಯಿದೆ ಸರ್, ವ್ಯವಸಾಯ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾಯಿದೆ, ಕೃಷಿ ಚಟುವಟಿಕೆ ಆಗ್ತಾಯಿಲ್ಲ, ವಸ್ತು ಸಾಗಾಣಿಕೆ ಆಗ್ತಾಯಿಲ್ಲ, ಮತ್ತು ಟ್ರಾಕ್ಟ್ರ್ ಅಡ್ಡಾಡೋಕ್ಕೂ ಕಷ್ಟ ಆಗ್ತಾಯಿದೆ ಅಂತ ಹೇಳಿದರು. ಇದರಿಂದ ನಾವೇನು ಮಾಡಿದ್ವಿ ಗೊತ್ತಾ, ಮಾನ್ಯ ತಹಸೀಲ್ದಾರ್ ಆದೇಶದಂತೆ ಇವತ್ತು ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಹೊಲಕ್ಕೆ ಎಲ್ಲ ಒಂದು ಪೆರಾಂಬುಲೇಷನ್ ಅಂದರೆ ಸುತ್ತ ಸುತ್ತ ಎಲ್ಲ ಹೊಡೆದು ಬಿಟ್ಟು ಎಲ್ಲೆಲ್ಲಿ ದಾರಿ ಬರುತ್ತೆ ಅಂತ ಗುರುತಿಸ್ಕೊಂಡು ಒಂದು ನಕಾಶೆಯಂತೆ ದಾರಿ ಮಾಡಿದ್ವು. ದಾರಿ ಮಾಡಿದಾಗ ಅವರಲ್ಲಿ ದಾಳಿಂಬೆ ಗಿಡದವರು ನಮಗೆ ನಕಾಶೆಯಂತೆ ಬೇಡ, ಸ್ವಲ್ಪ ಆ ಕಡೆ ಏನೋ ಸ್ವಲ್ಪ ಪಶ್ಚಿಮಕ್ಕೆ ನಾವು ದಾರಿ ಬಿಡ್ತೀವಿ ಅಂತ ಹೇಳಿದರು. ಅದು ಅವ್ರ ಪ್ರಕಾರ ನಾವು 8 ಅಡಿ ಜಾಗವನ್ನು ಗುರುತಿಸಿ ಈಗ ಒತ್ತುವರಿಯನ್ನು JCB ಮೂಲಕ ತೆರವುಗೊಳಿಸಿದ್ದೀವಿ ಅಷ್ಟೇ.
ಕಾಲದಿಂದ ಇರುವ ಒಂದು ನಕ್ಷೆ ದಾರಿಯನ್ನು ಅಕ್ರಮವಾಗಿ ರೈತರುಗಳೆಲ್ಲ ಒತ್ತುವರಿ ಮಾಡಿಕೊಂಡು ದಾರಿ ಇಲ್ದಿರ ಮಾಡಿಬಿಟ್ಟಿದ್ರು. ಸುಮಾರು ನಾವು ಒಂದು 10-15 ವರ್ಷಗಳಿಂದ ಇದಕ್ಕೆ ಹೋರಾಟ ಮಾಡ್ತಾನೇ ಇದ್ವು. ಸನ್ಮಾನ್ಯ ಖಾದರ್ ಸಾಹೇಬರು, ನಮ್ಮ ಸರ್ವೇಯರು ಪುಟ್ರೇಶ್ ಅವರು, ಮಾರೆಯವರು, ಸುದರ್ಶನ್ ಸಾಹೇಬರು, ತಹಸೀಲ್ದಾರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತೆಲ್ಲ ಮಾಜರಾಗಿ ಇವತ್ತು ಬಿಟ್ಕೊಟ್ಟಿದ್ದಾರೆ ದಾರಿ. ಒಂದು ಕೂಚೆಗಳು ಕೆಲವು ಅಕ್ರಮವಾಗಿ ಹಾಕಿರುವುದನ್ನು ಅವರು ವಿತಿನ್ ಒಂದು 15 ದಿನದಲ್ಲಿ ಒತ್ತುವರಿಯನ್ನು ಬಿಡಿಸ್ತೀವಿ ಅಂತೇಳಿ ಬರ್ಸ್ಕೊಂಡು ಹೋಗಿದ್ದಾರೆ. ಸೊ ಒಂದು 15 ದಿನದಲ್ಲಿ ಅವರು ರೆಡಿ ರಸ್ತೆ ಮಾಡಿ ನಮಗೆ ತುಂಬ ರೈತರಿಗೆ ಸುಮಾರು ಒಂದು 10 ಸರ್ವೆ ನಂಬರ್ಗೆ ಹೋಗೋಕ್ಕೆ ದಾರಿಗೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಕರ್ನಾಟಕ ಭೂ ಇಲಾಖೆಯವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ.
ನಮ್ಮ ಜಮೀನಲ್ಲಿ ಸ್ವಲ್ಪ ದಾರಿ ಇತ್ತು ನಕಾಸಲ್ಲಿ, ನಾವು ಬಿಟ್ಕೊಟ್ಟಿದ್ದೀವಿ 8 ಅಡಿ. ಅಷ್ಟೇ. ನಮ್ಮ ಜಮೀನಲ್ಲಿ ನಕಾಸು ದಾರಿ ಇತ್ತು. ನಮ್ಮದೆಲ್ಲ ತೋಟ ಇದೆ, ದಾಳಿಂಬೆ ತೋಟ ಇದೆ. ಅದಕ್ಕೋಸ್ಕರ ಪ್ರಾಬ್ಲಮ್ ಆಗುತ್ತೆ ಅಂತ ಪಕ್ಕದ ಜಾಗದಲ್ಲಿ ಬಿಟ್ಟಿದ್ದೀವಿ. ಇನ್ನು ಬೇರೆಯವರು ಯಾವತ್ತಾದರೂ ಬೇರೆಯವರು ಕೇಳಕ್ಕೆ ಬಂದರೆ ನಾವೇನು ಬಿಡೋಕ್ಕಾಗಲ್ಲ, ಬಿಟ್ಟಿದ್ದೀವಿ ಜಾಗ.